ಅಪ್ಪ ನಿಮ್ಮನ್ನ ಮಾತನಾಡಿಸಿದಂಥ ರೀತಿ ಕೂಡ ನಮಗೆಲ್ಲರೂ ಕೂಡ ತುಂಬ ಖುಷಿ ಅಂತ ಅನಿಸ್ತು. ಆ ಸಂದರ್ಭನ ಯಾವ ರೀತಿ ಎಂಜಾಯ್ ಮಾಡಿದ್ರಿ, ಅದನ್ನು ನಿಮ್ಮ ಅಭಿಮಾನಿಗಳಿಗೆ ಹೇಳೋದಾದ್ರೆ ಸರ್?
ತಂದೆಯವರು ಆ್ಯಕ್ಚುಲಿ ತುಂಬ ಪ್ರೌಡ್ ಫೀಲಿಂಗ್ ಆಯಿತು ಅವ್ರಿಗೆ. navagraha ಸಿನಿಮಾ ಒಂದು ಸಕ್ಸಸ್ ಕಂಡ್ಮೇಲೆ ನಮ್ಮ ಮಗ ಒಂದು ಒಳ್ಳೆ ಪ್ರೊಡಕ್ಷನ್ ಹೌಸಲ್ಲಿ ಕೆಲಸ ಮಾಡಿದ್ದಾನೆ, ದರ್ಶನ್ ಸರ್ ಜೊತೆ ಕೆಲಸ ಮಾಡಿದ್ದಾನೆ, ಸೊ ಒಂದು ಒಳ್ಳೆ ಹೆಸರು ಗಳಿಸ್ಕೊಂಡಿದ್ದಾನೆ, ಒಂದು ಒಳ್ಳೆ ಆ ಮೂಮೆಂಟ್ ಅವ್ರಿಗೆ ತುಂಬ ಪ್ರೌಡ್ ಆಗಿತ್ತು. ಆಮೇಲೆ ನಾನು ಟೆನ್ನಿಸ್ ಆಡೋವಾಗ ಒಂದು ಟೈಮಲ್ಲಿ ಒಂದು ಕಪ್ಪೆಲ್ಲ ಗೆದ್ದಾಗ, ಆಮೇಲೆ ನ್ಯಾಷನಲ್ಸೆಲ್ಲ ಆಡಿದಾಗ ಒಂದು ಪ್ರೌಡ್ ಮೂಮೆಂಟ್ ಅಂತ. ಅದಾದಮೇಲೆ ಕೆಲವೊಮ್ಮೆ I think ಎಲ್ಲೋ ಒಂದು ಕಡೆ ಸಿನಿಮಾನಲ್ಲಿ ನನ್ನ ಕೈ ಹಿಡಿಲ್ಲ ಆ ಟೈಮಲ್ಲಿ ಸ್ವಲ್ಪ ಕುಗ್ಗಿದ್ರು, ಏನಾಗುತ್ತೆ ಏನಾಗುತ್ತೆ ಇವಂದು ಯಾಕೆ ಏನೋ ಒಂದು ಆಗ್ತಿಲ್ಲ. ರೀಸೆಂಟಾಗಿ ಇನ್ನೊಂದು ಸಿನಿಮಾ ನೋಡಿದಾಗ, ರಾನಿ ಅಂತ ಒಂದು ಸಿನಿಮಾ ನೋಡಿದಾಗ ಅವಾಗಲೂ ಖುಷಿಪಟ್ಟರು. ಬಟ್ ಎಲ್ಲೋ ಒಂದು ಕಡೆ ಇನ್ನೊಂದು ಸಿಕ್ಸರ್ ಹೊಡಿಬೇಕು ಸಿಕ್ಸರ್ ಹೊಡಿಬೇಕಂತ ಅದೆಲ್ಲೋ ಒಂದು ಕಡೆ ಅವ್ರಿಗೆ ಅನಿಸ್ತಾ ಇತ್ತು. ಬಟ್ ಇಲ್ಲಿ ನಾನು ಮನೆಗೆ ಬಂದಿದ್ದ ತಕ್ಷಣ ಅವ್ರು ತಪ್ಕೊಂಡಿದ್ದ ರೀತಿ, ಆಮೇಲೆ ಆ ನಾಮಿನೇಷನ್ ಆದಾಗ ನಾನು ಎಲಿಮಿನೇಟ್ ಆದಾಗ ಅವರು ನೋಡಿದಾಗ ಅವ್ರ ಕಣ್ಣಲ್ಲಿ ನೀರು ಹಾಕಿದ್ದು. ಯಾಕಂದರೆ ಒಂದು ತುಂಬ ಸ್ಟ್ರಾಂಗ್ ಇರೋಂಥ ಒಂದು ವ್ಯಕ್ತಿ ನಮ್ಮ ತಂದೆಯವರು, ಅಷ್ಟು ಇಮೋಷ್ನಲ್ ಆಗಲ್ಲ ಅಷ್ಟು ಈಸಿಯಾಗಿ. ಬಟ್ ಎಲ್ಲೋ ಒಂದು ಕಡೆ ನಾನು <clears throat> ಮನೆಯಿಂದ ಹೊರಗೆ ಬರುವಾಗ ಎಲಿಮಿನೇಷನ್ ಪ್ರೊಸೆಸ್ ಅದು ನೋಡಿದಾಗ ಅವ್ರ ಕಣ್ಣಲ್ಲಿ ನೀರು ಬಂದಿದ್ದು ನನಗೆ ಎಲ್ಲೋ ಒಂಥರ ಅನಿಸ್ತು. ಲೈಕ್ ಎಲ್ಲೋ ಮನ್ಸು ಗೆದ್ದಿದ್ದೀನಿ, ನಮ್ಮ ತಂದೆಯವ್ರ ಮನ್ಸು ಗೆದ್ದಿದ್ದೀನಿ, ಮನೆಯವ್ರ ಮನ್ಸು ಗೆದ್ದಿದ್ದೀನಿ ಅಂತ ಎಲ್ಲೋ ಒಂದು ಕಡೆ ಅನಿಸ್ತು. ಆಮೇಲೆ ನಮ್ಮ ತಂದೆಯವರು ಫಸ್ಟು ತಪ್ಕೊಂಡು, ಬಿಡು ಚಿನ್ನ ಪರವಾಗಿಲ್ಲ, ಆಯಿತು 55 ಡೇಸ್ ಒಂದು ಬ್ಯೂಟಿಫುಲ್ ಜರ್ನಿನ ಎಕ್ಸ್ಪೀರಿಯೆನ್ಸ್ ಮಾಡ್ಕೊಂಬಂದಿದ್ಯಾ, ಬಟ್ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ತುಂಬ ಜನ ಫೋನ್ ಮಾಡಿದ್ದಾರೆ, ತುಂಬ ಜನ ಮಾತಾಡ್ತಿದ್ದಾರೆ, ಆ್ಯಂಡ್ ನೀನು ಬರೋಕ್ಕಿಂತ ಮುಂಚೆನೂ ಎಷ್ಟೊಂದು ಜನ ಹೇಳಿದ್ದು ಒಂದೇ, ತುಂಬ ಜನ ಮನಸ್ಸನ್ನ ಗೆದ್ದಿದ್ಯಾ ನೀನು ಅಂತ. ಸೊ ಅದೆಲ್ಲೋ ಒಂದು ಕಡೆ ಒಂದು ತಪ್ಕೊಂಡು ಅದು ಹೇಳಿದ್ರಲ್ಲ, ಅದೊಂದು ತುಂಬ ಒಂದು ಒಳ್ಳೆಯ ಫೀಲಿಂಗು. ನನ್ನ ಮಗನ ಬಗ್ಗೆ ನನಗೊಂದು ಎಷ್ಟು ಹೆಮ್ಮೆ ಇದೆ ಅಂತ ಒಂದು ತೋರಿಸಿದ್ರಲ್ಲ, ಅದು ನಾನು ಲೈಫ್ ಟೈಮ್ ನಾನು ಮರೆಯೋಕ್ಕಾಗಲ್ಲ. I think ನನ್ನ ಲೈಫಲ್ಲಿ I think ಒಂದು ಸೆಕೆಂಡ್ ಜರ್ನಿ ಅಂತ ಶುರು ಆಗಿದ್ದು ನಮ್ಮ ತಂದೆಯವರ ಮಾತು ಹೇಳಿದ್ಮೇಲೆ, ಆಮೇಲೆ ಜನ ನನ್ನ ಈ ಥರ ಇಷ್ಟಪಟ್ಟಿರೋದು I think ಒಂದು ಸೆಕೆಂಡ್ ಜರ್ನಿ ಅಂತಲೇ ಹೇಳ್ಬೋದು.
ಓಕೆ.
ಆ್ಯಂಡ್ ಅದು ಇಂಟರ್ವ್ಯೂ ಮಾಡಿದ್ದು ನಮ್ಮ ತಂದೆಯವ್ರ ಮನೆಗೆ, ನನ್ನ ಮನೆಗೆ ಬಂದಾಗ ಅದು ತುಂಬ ಕ್ಯಾಂಡಿಡಾಗಿ ಆ್ಯಕ್ಚುಲಿ ಶುರು ಮಾಡಿದ್ದು ನಾವು. ಸೊ ಆ್ಯಕ್ಚುಲಿ ನಾನು ಒಬ್ಬನೇ ಸೋಲೋ ಆ್ಯಕ್ಚುಲಿ ಇಂಟರ್ವ್ಯೂ ಕೊಡಬೇಕಿತ್ತು, ಬಟ್ ಬೇಡ ಅಪ್ಪನೇ ಕೇಳಿದ್ರೆ ಚೆನ್ನಾಗಿರುತ್ತೆ ಅಂತ. ಸೊ ಅವ್ರು ಕೇಳಿದ ಕ್ವಶನ್ಸ್ಗೂ ನಾನು ಆನ್ಸರ್ ಮಾಡಿದ್ದು. ಆ್ಯಂಡ್ ಒಂದೆಲ್ಲೋ ಒಂದು ಕಡೆ ತುಂಬ ಅದು ತುಂಬ ನ್ಯಾಚುರಲಾಗೇ ಬಂತು. ಎಲ್ಲೋ ನಾವು ಪ್ಲ್ಯಾನ್ ಮಾಡಿ ಮಾತಾಡಬೇಕು, ಇಲ್ಲ ಅವ್ರು ಹಿಂಗೆ ಕೇಳಬೇಕು ನಾನು ಹಿಂಗೆ ಮಾತಾಡಬೇಕಂತ ಏನಿರಲಿಲ್ಲ. ಅವ್ರ ಮನಸ್ಸಲ್ಲಿ ಇದ್ದಿದ್ದನ್ನು ಅವ್ರು ಹೇಳಿದ್ರು, ನನ್ನ ಮನಸ್ಸಲ್ಲಿ ನನ್ನ ಭಾವನೆಗಳನ್ನು ನಾನು ಹೇಳ್ಕೊಂಡೆ. ಸೊ ಅದೊಂದು ಚೆನ್ನಾಗಿತ್ತು. ಆ್ಯಂಡ್ ಜನ ತುಂಬ ಚೆನ್ನಾಗಿ ಆ್ಯಕ್ಸೆಪ್ಟ್ ಮಾಡಿದ್ದಾರೆ ಆ ಇದನ್ನು, ಆ ಕೆಲವೊಂದು ಬಿಟ್ಗಳನ್ನ. ಸೊ ನೈಸ್, ಎಲ್ಲ ಆಗ್ತಾ ಇರೋದೆಲ್ಲ ಎಲ್ಲ ಒಂದು ಪಾಸಿಟಿವ್ ನೋಟಲ್ಲೇ ನಡೀತಾ ಇದೆ ಅಂತ ಅನಿಸ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.